ತೌಸಂಡ್ ಪರ್ಸೆಂಟ್ ಮಾಡೋರೆ. ಮುಡಾದಲ್ಲಿ ಭ್ರಷ್ಟಾಚಾರ ನಡೆದೈತೆ, ಸಿದ್ದರಾಮಯ್ಯನವರಿಂದ ಏನೂ ಆಗಿಲ್ಲ ಅಲ್ಲಿ. ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರೋರು ಎರಡು ಬಾರಿ. ಅವ್ರಿಗೆ ಹದಿನಾಲ್ಕು ಸೈಟ್ ಕೊಟ್ಟ ತಕ್ಷಣವೇ ಅವ್ರ ಮನೆಯವ್ರಿಗೆ, ಪಾರ್ವತಮ್ಮನವ್ರಿಗೆ ಭ್ರಷ್ಟಾಚಾರ ಮಾಡಿಬಿಟ್ರು ಸಿದ್ದರಾಮಯ್ಯನವರು ಅಂತ ತಪ್ಪು. ಭ್ರಷ್ಟಾಚಾರ ಮಾಡಿರುವಂಥವ್ರು ಬೇರೆ ಬೇರೆಯವರು ಇದ್ದಾರೆ. ಅದೆಲ್ಲವೂ ಮಾಹಿತಿ ನನ್ನ ಹತ್ರ ಐತೆ. ನಾನು ಅದನ್ನು ಒಂದು ದಿನ ನಿಮ್ಮ ಮುಖಾಂತರ ಈ ಜನರಿಗೆ ತಿಳಿಸುವಂಥ ಕೆಲಸನ ನಾನು ಮೈಸೂರು ನಾಗರಿಕರಿಗೆ, ಮೈಸೂರಿನ ಜನತೆಗೆ ತಿಳಿಸುವಂಥ ಕೆಲಸನ ನಾನು ಮಾಡ್ತೀನಿ, ಯಾರ್ಯಾರು ಏನೇನು ಮಾಡೋರೆ ಅಂತ. ಇನ್ನೂ ನನ್ನ ಹತ್ರ ಇಟ್ಕೊಂಡಿರೋದು ಎಷ್ಟು ಸರಿ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಪೂರ್ಣ ಪ್ರಮಾಣದಂಥ ಮಾಹಿತಿಗಳನ್ನ ಕಲೆ ಹಾಕ್ತಾಯಿದ್ದೀನಿ, ಪೇಪರ್ಸ್ಗಳನ್ನ ಕಲೆ ಹಾಕ್ತಾಯಿದ್ದೀನಿ. ಯಾರ್ಯಾರ ಹೆಸ್ರಲ್ಲೈತೆ, ಯಾರ್ಯಾರು ಮಾಡ್ಕೊಂಡವ್ರೆ, ಬೇನಾಮಿ ಯಾರ್ಯಾರ ಹೆಸ್ರಿಗೆ ಮಾಡೋರೆ. ಸುಮ್ಮನೆ ಆಪಾದನೆ ಮಾಡ್ಬಿಟ್ಟು ಹೊರಟೋಗೋದು ತಪ್ಪು. ಈಗ ಸಿದ್ದರಾಮಯ್ಯನವ್ರ ಬಗ್ಗೆ ಕುಮಾರಸ್ವಾಮಿಯವರು ಹಿಟ್ ಆ್ಯಂಡ್ ರನ್ ಕೇಸ್ ಥರ ಅವ್ರಿಗೆ ಬಾಯಿಗೆ ಬಂದಿದ್ದು, ಅವ್ರಿಗೆ ತಲೆಗೆ ಬಂದಿದ್ದೇನೋ ಹೇಳ್ಬಿಟ್ಟು ಹೊರಟೋಯ್ತಾರೆ. ಅವ್ರಿಗೆ ಮಾಹಿತಿನೇ ಇರಲ್ಲ. ಯಾರೋ ಆ ಟೀ ಕುಡಿ ಅಂಗಡೀಲಿ ಮಾತಾಡೋರ ಥರ ಮಾತಾಡ್ಬಿಟ್ಟು ವೈಟ್ನರ್ ಹಚ್ಬಿಟ್ರು, ಅದು ಮಾಡಿಬಿಟ್ರು, ಇದು ಮಾಡಿಬಿಟ್ರು, ಏನೇನೋ ಅವ್ರಿಗೆ ಬಾಯಿಗೆ ಬಂದಿದ್ದು ಅವ್ರಿಗೆ ತಲೆಯಲ್ಲಿ ಏನಿರ್ತದೆ ಅದನ್ನು ಹೇಳ್ಬಿಟ್ಟು ಹೋಗ್ತಾರೆ. ಆ ಥರ ಹೇಳ್ಬಾರ್ದು. ಎಲ್ಲ ಮಾಹಿತಿಗಳನ್ನು ತಗೊಂಡು ಹೇಳ್ಬೇಕು ಅಂತ ಅಂದ್ಬಿಟ್ಟು ನಾನು ಸುಮ್ಮನಿರೋದು.
ಭ್ರಷ್ಟಾಚಾರ ನಡೆದಿದೆ ಮುಡಾದಲ್ಲಿ.
ತೌಸಂಡ್ ಪರ್ಸೆಂಟ್ ಮಾಡೋರೆ. ಸಿ ಬಿ ಐ ತನಿಖೆ ಮಾಡಬೇಕು ಅಂತ ಆಗ್ರಹಿಸಿರಲಿಲ್ಲ ನಾನು. ಏನು ಆಂದೋಲನ ಸರ್ಕಲಲ್ಲಿರುವಂಥ ಜಾಗ ಇಪ್ಪತ್ತ ನಾಲ್ಕು ಎಕರೆ, ಅದರಲ್ಲಿ ಹದಿನೇಳು ಎಕರೆನ ಯಾವುದೋ ಒಂದು ಸೊಸೈಟಿಗೆ ಕೊಟ್ಟು ಆ ಸೊಸೈಟಿ ಮುಖಾಂತರ ಲಪ್ಟಾಯಿಸ್ಬೇಕು ಅಂತ ಮಾಡಿದಂಥ ಹುನ್ನಾರವನ್ನು ಹಿಂದೆ ಇದ್ದಂಥ ಹಳೆ ಕಮಿಷನರು ಮತ್ತು ಇನ್ನೊಬ್ಬ ಯಾರೋ ಡೆವಲಪರು, ಅದನ್ನು ನಾನು ಬಹಿರಂಗಪಡಿಸ್ದೆ, ಅದನ್ನು ನಾನು ತಡೆದೆ. ಆ ಜಾಗ ಸಾರ್ವಜನಿಕರ ಸ್ವತ್ತು, ಅದು ಹರಾಜು ಮುಖಾಂತರನೇ ಎಲ್ಲ ಜನಗಳಿಗೂ ಸಿಗಬೇಕಾಗಿರುವಂಥ ಭೂಮಿ ಅದು. ಅಲ್ಲಿ ಬರುವಂಥ ಹಣ ಏನು ಸಂಗ್ರಹಣೆ ಆಯ್ತದೆ, ಆ ಭೂಮಿಯಿಂದ ಬರುವಂಥ ಹಣ ಅದು ಮೈಸೂರು ನಗರಕ್ಕೆ ಅಭಿವೃದ್ಧಿಗೆ ಉಪಯೋಗ ಆಗಬೇಕು ಅದು ಅಂತ ನಾನು ನಿಟ್ಟಿನಲ್ಲಿ ನಾನು ಯೋಚನೆ ಮಾಡಿ ಮಾಡಿದ್ದಂಥದ್ದು. ಅದು ಹೆಚ್ಚು ಕಡಿಮೆ ಒಂದು ನಾನ್ನೂರಿಂದ ಮುನ್ನೂರೈವತ್ತರಿಂದ ನಾನ್ನೂರು ಕೋಟಿ ರೂಪಾಯಿನ ಆಸ್ತಿ ಅದು. ಅದನ್ನು ನಾನು ಧ್ವನಿ ಎತ್ತದೆ, ಅದನ್ನು ನಿಲ್ಲಿಸಿಸ್ದೆ. ಅದಾದ ನಂತರ ಹಿಂದೆ ಇದ್ದಂಥ ಕಮಿಷನರು ಒಂದು ಐದಾರು ಸೈಟ್ನ ಮತ್ತೆ ಓ ಎಮ್ ಮಾಡಿ ಸೇಲ್ ಡೀಡ್ ಮಾಡೋರು, ಟೈಟಲ್ ಡೀಡ್ ಮಾಡೋರೆ ಅಂತ ಮಾಹಿತಿ ಐತೆ. ಅದೆಲ್ಲ ಒಂದು ಮಾಹಿತಿ ಕಲೆ ಹಾಕ್ತಾಯಿದ್ದೀನಿ ನಾನು. ಅದೆಲ್ಲವನ್ನು ಜನಗಳ ಮುಂದೆ ತರುವಂಥ ಕೆಲಸ ನಾನು ಮಾಡ್ತೀನಿ.